Welcome to Shree Krishna Kannada YouTube channel. ಈ ವಿಡಿಯೋದಲ್ಲಿ ನಾವು ತಾಯಿ ಪ್ರೀತಿ ಅಂದ್ರೆ ಏನು ಅಂತ ನೋಡೋಣ. ಜೀವನದಲ್ಲಿ ಹಣನೇ ಮುಖ್ಯ ಅನ್ನೋರು ಈ ವಿಡಿಯೋ ನೋಡಿ. ದುಡ್ಡಿಂದ ಏನೇನ್ ಬೇಕಾದ್ರೂ ಪಡಿಬೋದು ಅಂತ ಜನ ಹೇಳ್ತಾರೆ. ಆದ್ರೆ ಒಬ್ಬ ಮಗನ ಕಳ್ಕೊಂಡಿರೋ ತಾಯಿ ಹತ್ರ ಹೋಗಿ ನೀವು ಕೇಳಿದ್ರೆ ಅವರು ಹೇಳ್ತಾರೆ, ನನ್ನ ಹತ್ರ ಇರೋ ಪ್ರತಿಯೊಂದು ರೂಪಾಯಿನೂ ತಗೊಳ್ಳಿ, ಆದ್ರೆ ನನ್ನ ಮಗನ ವಾಪಸ್ ಕೊಡಕ್ಕಾಗತ್ತಾ ಅಂತ ಕೇಳ್ತಾರೆ. ಅದೇನೇ ಪ್ರೀತಿ ಅಂದ್ರೆ. ದುಡ್ಡಿಂದ ನಾವೆಲ್ಲಾನು ಪಡೆಯಕ್ಕಾಗಲ್ಲ, ಹಾಗೇನೆ ಎಲ್ಲಾ ಖುಷಿನೂ ದುಡ್ಡಿಂದನೇ ಸಿಗತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಹಾಗೆ ನಾನೀಗ ಒಂದು ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ಸ್ಟೋರಿಯಿಂದ ನೀವು ತಿಳ್ಕೊಬೋದು ತಾಯಿ ಪ್ರೀತಿ ಎಂಥದ್ದಾಗಿರತ್ತೆ, ಮತ್ತೆ ನಾವೆಷ್ಟೇ ತಪ್ಪು ಮಾಡಿದ್ರು ಅವ್ರು ನಮ್ಮನ್ನ ಹೇಗೆ ಕ್ಷಮಿಸಿ ಮತ್ತೆ ಹತ್ರ ತಗೋತಾರೆ. ಹಾಗಾಗಿ ಅಂತ ತಾಯಿಂದ್ರನ್ನೆಲ್ಲ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳಿ. ನಿಮ್ಗೆ ಪ್ರೀತಿಯಿಂದ ನೋಡ್ಕೊಳಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಅವ್ರಿಗೆಲ್ಲ ನೋವು ಮಾಡಕ್ ಹೋಗ್ಬೇಡಿ. ನಿಮ್ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ನೋಡಿ ಅವರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಾನಲಲ್ಲಿ ಹೊಸ ವಿಡಿಯೋಸ್ ಎಲ್ಲ ಹಾಕ್ತಾನೆ ಇರ್ತೀವಿ, ಪೋಸ್ಟ್ ಮಾಡ್ತಾನೆ ಇದೀವಿ. ಅಷ್ಟೊಂದು ವ್ಯೂಸ್ ಬರ್ತಾನೂ ಇಲ್ಲ. ಸೊ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ ತಪ್ಪದೆ. ಪ್ರತಿದಿನ ರಾಯಗಡ ಕೋಟೆಯೊಳಗಿನ ಊರಿಗೆ ಹಾಲು ಮಾರಲು ಬರುತ್ತಿದ್ದಳು. ಕಾರ್ತೀಕ ಮಾಸದ ಹುಣ್ಣಿಮೆಯ ದಿನ ಊರಿನಲ್ಲಿ ಜಾತ್ರೆ ಇತ್ತು. ಹಾಲು ಮಾರಿ ಬರುವಷ್ಟರಲ್ಲಿ ಕತ್ತಲಾಯಿತು. ಬೇಗ ಬೇಗ ಕೋಣೆಯ ಬಾಗಿಲಿಗೆ ಬಂದಳು. ಅಷ್ಟರೊಳಗೆ ಕೋಣೆಯ ಬಾಗಿಲು ಮುಚ್ಚಿತ್ತು. ಕಾವಲುಗಾರನ ಬಳಿ ಕೇಳಿಕೊಂಡರೂ ಉಪಯೋಗವಾಗಲಿಲ್ಲ. ಆತ ರಾಜಾಜ್ಞೆಯ ನೆಪವೊಡ್ಡಿ ನಿರಾಕರಿಸಿದ. ಅದೇ ಹೊತ್ತಿಗೆ ಆಕೆಗೆ ಮಗುವಿನ ಅಳು ಕೇಳಿದಂತಾಯಿತು. ಕೆಳಗೆ ಆಳವಾದ ಕಂದಕವಿದ್ದರೂ ಲೆಕ್ಕಿಸದೆ ಧೈರ್ಯದಿಂದ ಹಾರುತ್ತಾಳೆ. ಕಂದಕವನ್ನು ದಾಟಿ ಮನೆ ಸೇರಿ ಮಗುವಿಗೆ ಹಾಲುಣಿಸಿ ಸಂಭ್ರಮಿಸುತ್ತಾಳೆ. ವಿಷಯ ಶಿವಾಜಿ ಮಹಾರಾಜರಿಗೆ ತಿಳಿಯಿತು. ಹೀರಾಳ ದಿಟ್ಟತನ, ಧೈರ್ಯ ಅವನಿಗೆ ಆಶ್ಚರ್ಯವನ್ನು ಉಂಟುಮಾಡಿತು. ಅವಳನ್ನು ಆಸ್ಥಾನಕ್ಕೆ ಕರೆಯಿಸಿ, ತಾಯಿ, ಕೋಟೆಯನ್ನು ಏಕೆ ಜಿಗಿದೆ ಎಂದು ಪ್ರಶ್ನಿಸಿದರು. ಮನೆಯಲ್ಲಿ 4 ತಿಂಗಳ ಮಗುವನ್ನು ಬಿಟ್ಟು ಬಂದಿದ್ದೆ. ಹಾಲು ಕುಡಿಸಬೇಕೆಂಬ ಹಂಬಲದಿಂದ ಕೋಟೆ ಜಿಗಿದೆ. ಹೆತ್ತ ಕರುಳಿನ ಸಂಕಟ. ಮಗುವನ್ನು ಬಿಟ್ಟು ಇರಲಾರದೆ ತಪ್ಪು ಮಾಡಿದೆ. ಕ್ಷಮಿಸಿ ಮಹಾಪ್ರಭು ಎಂದು ತಲೆ ತಗ್ಗಿಸಿದಳು. ಈ ವಿಷಯವನ್ನು ಕೇಳಿದ ಶಿವಾಜಿ, ತಾಯಿಯ ಪ್ರೀತಿ, ಕರುಣೆ ಕೋಟೆಗಿಂತ ಬಹುದೊಡ್ಡದು. ತಾಯಿ ಮಮತೆ ಮುಂದೆ ಯಾವುದೂ ಹೆಚ್ಚಿಲ್ಲ ಎಂದು ಕೊಂಡಾಡಿದ. ಆ ಮಹಾತಾಯಿಯನ್ನು ಗೌರವಿಸಿದ. ಹೀರಾಳ ನೆನಪಿಗಾಗಿ ಅವಳು ಹಾರಿದ ಸ್ಥಳದಲ್ಲಿ ಬುರುಜು ಕಟ್ಟಿಸಿ ಅದಕ್ಕೆ ಹೀರಾಕಣಿ ಎಂದು ಹೆಸರಿಡುತ್ತಾನೆ. ತುಂಬಾ ಜನ ಅನ್ಕೋತಿರ್ತೀರಾ, ಇದೆಲ್ಲಾನು ನಮಗೂ ಗೊತ್ತು, ಆದ್ರೂ ನೀವು ಯಾಕೆ ಹೇಳ್ತಾ ಇದ್ದೀರಾ ಅಂತೆಲ್ಲ.
ನಾನು ಇದನ್ನು ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ ನೆನಪು, ಅದಕ್ಕೆ ನಾನು ನಿಮ್ಮೆಲ್ಲರೊಟ್ಟಿಗೆ ಹಂಚ್ಕೊಂಡೆ. ಅದೇ ರೀತಿ ನಿಮ್ಗೂ ಗೊತ್ತೇ ಇರತ್ತೆ, ಎಷ್ಟೊಂದ್ ಜನ ಮನೆಯಲ್ಲೆಲ್ಲ ಊಟ ಮಾಡೋದಕ್ಕೂ ಇರೋದಿಲ್ಲ. ಅಂತ ಟೈಮಲ್ಲಿನೂ ತಾಯಿ ತಾನು ಒಂದ್ ಹೊತ್ತು ತಿಂದು ಮಕ್ಕಳಿಗೆ ಮೂರ್ ಹೊತ್ತುನು ಊಟ ಕೊಡ್ತಾರೆ. ಅದಕ್ಕೆ ನಾವು ಅವರನ್ನ ಗ್ರೇಟ್ ಅನ್ನೋದು. ಸುಮ್ನೆ ಹೇಳಲ್ಲ, ತಾಯಿನೇ ಮೊದಲ ಗುರು ಅಂತ. ಅವ್ರು ಏನ್ ಹೇಳ್ಕೊಟ್ಟಿರ್ತಾರೋ ಅದನ್ನೇ ಕಲಿತೀವಿ ನಾವು ಮೊದ್ಲು. ಆದ್ರೆ ಬೆಳೀತಾ ಬೆಳೀತಾ ನಾವು ನಮ್ಮದೇ ಸ್ವಂತ ಬುದ್ಧಿನ ಉಪಯೋಗ್ಸಕ್ ಸ್ಟಾರ್ಟ್ ಮಾಡ್ತೀವಿ. ಅವಾಗೇನೆ ಸುಮಾರು ತಪ್ಪುಗಳನ್ನು ಮಾಡ್ತೀವಿ. ಬಟ್ ನಾವ್ ಎಷ್ಟೇ ತಪ್ಪನ್ನ ಮಾಡಿದ್ರೂನು ಅವರೇ ನಮ್ಗೆ ಕೊನೆ ದಾರಿಯಾಗಿ ದಾರಿ ತೋರ್ಸೋದು. ತುಂಬಾ ಜನ ಕೆಲ್ಸ ಸಿಕ್ಕಿದ್ಮೇಲೆ ಎಲ್ಲ ಅವ್ರ ಮನೆಯವ್ರನ್ನೆಲ್ಲ ಚೆನ್ನಾಗ್ ನೋಡ್ಕೋಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕಂತೆಲ್ಲ ಕನ್ಸ್ ಕಟ್ಕೊಂಡಿರ್ತಾರೆ. ಬಟ್ ಅವ್ರಿಗೆ ಬರೋ ಸ್ಯಾಲ್ರಿಗೆ ಅವ್ರ ಮನೆಯಲ್ಲಿರೋ ಟೆನ್ಷನ್ಸ್ನ, ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡೋದಕ್ಕ ಆಗೋಗುತ್ತೆ. ಹಾಗಾಗಿ ನೀವು ನಿಮ್ಮ ತಾಯಿಗೆ ನಿಮ್ಮ ಮೊದಲನೇ ಕೆಲ್ಸದ ಸಂಬಳದಿಂದ ಏನ್ ಕೊಡ್ಸಿದ್ರಿ, ಮತ್ತೆ ನೀವು ಅವರಿಗೋಸ್ಕರ ಏನ್ ಮಾಡಿದ್ರಿ, ಅವ್ರು ತುಂಬಾ ಖುಷಿ ಪಟ್ಟಿದ್ದಂತ ಮೂಮೆಂಟ್ ಯಾವ್ದಾದ್ರು ಇದ್ರೆ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ನಾನು ಆ ಕಾಮೆಂಟ್ಸ್ನೆಲ್ಲಾನು ಒಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ಇನ್ನೂ ಏನಾದ್ರೂ ವಿಡಿಯೋಸ್ ಸಜೆಷನ್ಸ್ ಎಲ್ಲ ಕೊಡಿ, ಯಾವ ತರ ಮಾಡ್ಬೋದು ಅಂತ, ನಿಮ್ಗೆ ಯಾವ ತರ ಟಾಪಿಕ್ ಬೇಕು ಅಂತಾನೂ ಹೇಳಿ. ಇದೇ ತರ ನಾನು ಸ್ಟೋರೀಸ್ನ ಹೇಳ್ಬೇಕು ಅಂತ ಇದ್ದೀನಿ. ಇದು ನಿಮ್ಗೆ ಓಕೆ ಇದ್ರೆ ಇನ್ನು ನೋಡಕ್ ಇಷ್ಟ ಆಗತ್ತೆ ಅನ್ನೋದಾದ್ರೂ ಕಾಮೆಂಟ್ ಮಾಡಿ ತಪ್ಪದೆ. ವಿಡಿಯೋನ ನೋಡೋರೆಲ್ಲರೂ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಗೆ ಗೊತ್ತಿರೋರ್ಗೆಲ್ಲರಿಗೂ ಶೇರ್ ಮಾಡಿ.